ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಮರೇನಹಳ್ಳಿ ಟಿ ಬಸವರಾಜ್ರವರು, ಉಪಾಧ್ಯಕ್ಷರಾಗಿ ಜಿ ಎಸ್ ಪ್ರಕಾಶ್ ರವರು, ಕಾರ್ಯದರ್ಶಿಯಾಗಿ ಎ ಕೆ ಪರಶುರಾಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ವಕೀಲರಾದ ಸಣ್ಣ ಓಬಯ್ಯರವರು ಅಧಿಕೃತವಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ನಾಗೇಶ್, ವಕೀಲರಾದ ಬಸವರಾಜ್, ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರಾದ ಹೊನ್ಮರಡಿ ಜಯಣ್ಣ, ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮರನಹಳ್ಳಿ ಕೆ ಒ ಸಿದ್ದಪ್ಪ, ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದ ನಜೀರ್ ಅಹಮದ್, ವಕೀಲರಾದ ಆರ್ ಒ ಓಬಳೇಶ್, ವಕೀಲರಾದ ಅಶೋಕ್, ವಕೀಲರಾದ ಗೊರಗುಂಡನಹಳ್ಳಿ ಬಸವರಾಜ್, ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಸಂಘಟನಾ ಕಾರ್ಯದರ್ಶಿಗಳಾದ ಗುತ್ತಿದುರ್ಗ ರುದ್ರೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರೇಣುಕೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿಯವರ ಚುನಾವಣಾಧಿಕಾರಿಯಾಗಿ ನಾನು ಇಪ್ಪತ್ತ್ಮೂರನೇ ತಾರೀಕಿನಂದು ಏನು ಅಧ್ಯಕ್ಷರ ಸ್ಥಾನಕ್ಕೆ ವಕೀಲರ ಸಂಘದ ಟಿ ಬಸವರಾಜ್ ಮರೇನಹಳ್ಳಿಯವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಜಿ ಎಸ್ ಪ್ರಕಾಶ್ ಅವರು ಹಾಗೂ ಕಾರ್ಯದರ್ಶಿ ಸ್ಥಾನಕ್ಕೆ ಎ ಕೆ ಪರಶುರಾಮಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಂದು ಚುನಾವಣಾಧಿಕಾರಿಯಾಗಿ ಘೋಷಣೆ ಮಾಡ್ತಾಯಿದ್ದೇವೆ.
ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ವಕೀಲರಾದ ರಂಗನಾಥ್, ವಕೀಲರಾದ ಸಣ್ಣ ಓಬಯ್ಯ, ವಕೀಲರಾದ ಮರನಹಳ್ಳಿ ತಿಪ್ಪೇಸ್ವಾಮಿ, ಕಲ್ಲೇಶ್, ಕೊಟ್ರೇಶ್, ಭೂಪತಿ ಇನ್ನೂ ಮುಂತಾದ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.